ಕರ್ನಾಟಕದಲ್ಲಿ ನಾಳೆ ಮಾಕ್ ಡ್ರಿಲ್ಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ರಾಜ್ಯದ ಮೂರು ಕಡೆಗಳಲ್ಲಿ ನಾಳೆ ಅಣಕು ಪ್ರದರ್ಶನವನ್ನ ಮಾಡಲಾಗತ್ತೆ. ಕರ್ನಾಟಕದಲ್ಲಿ ಮಾಕ್ ಡ್ರಿಲ್ಗೂ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದ್ದು, ನಾಳೆ ಕರ್ನಾಟಕದ ಮೂರು ಕಡೆಗಳಲ್ಲಿ ಅಣಕು ಪ್ರದರ್ಶನ ನಡೆಯುತ್ತೆ. ಎಲ್ಲೆಲ್ಲಿ? ರಾಯಚೂರು, ಬೆಂಗಳೂರಿನಲ್ಲಿ ಎರಡು ಕಡೆಯಲ್ಲಿ ಮಾಕ್ ಡ್ರಿಲ್ ನಡೆಯುತ್ತೆ. ಬೆಂಗಳೂರಿನ ಪ್ರಮುಖ ನಗರಗಳಲ್ಲಿ ಮಾಕ್ ಡ್ರಿಲ್ ಅನ್ನು ನಡೆಸಲಾಗುತ್ತೆ. ರಾಯಚೂರಿನ ಶಕ್ತಿ ನಗರದಲ್ಲಿ ನಾಳೆ ಅಣಕು ಪ್ರದರ್ಶನವನ್ನ ಮಾಡಲಾಗತ್ತೆ. ಈಗಾಗಲೇ ಮಾಕ್ ಡ್ರಿಲ್ ಬಗ್ಗೆ ರಾಜ್ಯದ civil defence ಮುಖ್ಯಸ್ಥರು ಸಭೆಯನ್ನ ಮಾಡಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯದ ಜೊತೆಗೆ ವಿಡಿಯೋ ಕಾನ್ಫರೆನ್ಸ್ ಅನ್ನ ಮಾಡಿ ಸಭೆ ನಡೆಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನ ಹಂಚಿಕೊಂಡಿದ್ದಾರೆ. ದೇಶದ ಎಲ್ಲಾ ರಾಜ್ಯಗಳ ಡಿಜಿ civil defence ಡಿಜಿಪಿಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯದಿಂದ ಈಗಾಗಲೇ ಈ ಸಭೆಯನ್ನ ನಡೆಸಲಾಗಿದೆ. ಇದರಲ್ಲಿ ಎಲ್ಲಾ ರಾಜ್ಯಗಳ ಡಿಜಿ civil defence ಡಿಜಿಪಿಗಳು ಭಾಗಿಯಾಗಲಿದ್ದು, ಅಗ್ನಿಶಾಮಕ ದಳ ಡಿಜಿಪಿ ಠಾಕೂರ್ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗಿದೆ. ನಾಳೆಯ mock drill ಬಗ್ಗೆ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ದೇಶದ ಇನ್ನೂರ ಐವತ್ತ ಒಂಬತ್ತು ಸ್ಥಳಗಳಲ್ಲಿ mock drill ಅನ್ನ ನಡೆಸಲಾಗುತ್ತೆ. ನಾಳೆ ಯುದ್ಧದ ಬಗ್ಗೆ mock drill ಅನ್ನು ನಡೆಸಲಾಗುತ್ತೆ. ನಿಮ್ಗೆ ನಾವು ತೋರಿಸ್ತಾ ಇದೀವಲ್ಲ, ಬೆಂಗಳೂರು ನಗರದಲ್ಲಿ ಒಂದು, ಮತ್ತೊಂದು ಕಡೆ ಮಲ್ಲೇಶ್ವರಂನಲ್ಲಿ, ಹಾಗೇನೆ ರಾಜ್ಯದ ಮತ್ತೊಂದು ಸ್ಥಳದಲ್ಲಿ ಅಂತ ಹೇಳಿದ್ರೆ ರಾಯಚೂರಿನಲ್ಲಿ, ರಾಯಚೂರಿನ ಶಕ್ತಿ ನಗರದಲ್ಲೂ ಕೂಡ ನಾಳೆ ಅಣಕು ಪ್ರದರ್ಶನ ನಡೆಯುತ್ತೆ. ಯಾವ ರೀತಿಯಾಗಿರುತ್ತೆ ಯುದ್ಧ, ಯುದ್ಧದ ಸಂದರ್ಭದಲ್ಲಿ ಏನ್ ಮಾಡಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಣಕು ಪ್ರದರ್ಶನ ಇರುತ್ತೆ. ಯುದ್ಧ ಆದಂತಹ ಸಂದರ್ಭದಲ್ಲಿ ಹೇಗಿರುತ್ತೆ ಇವೆಲ್ಲವನ್ನ ಕೂಡ ಒಂದು ತೋರಿಸುವಂತಹ ಒಂದು ಸಾಧ್ಯತೆಗಳು ನಾಳೆ ಇರುತ್ತೆ. ಯುದ್ಧ ಆದ್ರೆ, ಯಾಕಂದ್ರೆ ಯುದ್ಧ ಮಾಡುವಂತಹ ಸಂದರ್ಭಗಳಿರುತ್ತೆ, ಆ ಸಂದರ್ಭದಲ್ಲಿ ಹೇಗೆ ಹೇಗಿರ್ಬೇಕು ಅನ್ನೋದು, ಜೊತೆಗೆ ಆ ಸಂದರ್ಭಗಳಲ್ಲಿ ಯಾವ ರೀತಿಯಾಗಿ ಯುದ್ಧದ ಸನ್ನಿವೇಶ ಇರುತ್ತೆ, ಯುದ್ಧದ ಸನ್ನಿವೇಶವನ್ನ ಕೂಡ ಅದೇ ರೀತಿಯಾಗಿ ತೋರಿಸುವಂತಹ ಒಂದು ಕೆಲಸ ನಾಳೆ ನಡೆಯುತ್ತೆ. ರಾಜ್ಯದಲ್ಲೂ ಕೂಡ ತಾಲೀಮು ನಾಳೆ ನಡೆಯುತ್ತೆ. ಈಗಾಗಲೇ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಜಾಸ್ತಿ ಆಗಿದೆ. ಮತ್ತೊಂದು ಕಡೆ ಈಗಾಗಲೇ ಆಲ್ರೆಡಿ ಈಗಾಗಲೇ ಒಂದ್ ಕಡೆ ಭಾರತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ರೆ, ಪಾಕಿಸ್ತಾನ ಕೂಡ ಈಗ ಕ್ಷಿಪಣಿ ಪರೀಕ್ಷೆಗಳನ್ನ ಕೂಡ ಮಾಡ್ತಾ ಇದೆ. ಆ ಮೂಲಕ ನಾವು ರೆಡಿ ಅನ್ನೋದನ್ನ ತೋರಿಸ್ತಾ ಇದೆ. ಈಗಾಗಲೇ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂತಹ ಸಂದರ್ಭದಲ್ಲಿ ಇಡೀ ದೇಶದಾದ್ಯಂತ ಸಮರಾಭ್ಯಾಸ ಆಗುವಂತಹ ಹಿನ್ನೆಲೆಯಲ್ಲಿ ಜೊತೆಗೆ ಒಂದು ರೀತಿಯ ಸಿದ್ಧತೆಗಳು ಇರಬೇಕು. ಈಗಾಗಲೇ ಜನರಿಗೂ ಕೂಡ ಒಂದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಒಂದು ಅರ್ಥ ಆಗತ್ತೆ, ಅಂದ್ರೆ ಯುದ್ಧ ಯಾವ ಸನ್ನಿವೇಶದಲ್ಲೂ ಬೇಕಾದ್ರೂ ಆಗಬಹುದು, ಆ ರೀತಿಯ ವಾತಾವರಣ ಇದೆ ಅಂತ ಹೇಳಿ. ಸೊ ಜನರಿಗೆ ಈ ಮೂಲಕ ಒಂದಷ್ಟು ಅರಿವು ಮೂಡಿಸುವಂಥದ್ದು, ಜೊತೆಗೆ ಯುದ್ಧ ಹೇಗೆ ಆಗತ್ತೆ ಅನ್ನುವಂತಹದನ್ನ ಕೂಡ ಅಣಕು ಪ್ರದರ್ಶನದ ಮೂಲಕ ತೋರಿಸುವಂತಹ ಪ್ರಯತ್ನ ನಾಳೆ ಆಗುತ್ತೆ. ಕರ್ನಾಟಕದ ಮೂರು ಕಡೆಗಳಲ್ಲಿ ನಡೆಯುತ್ತೆ.
ಅದು ಈಗ ನಾವು ನಮ್ಮ ಡಿ ಜಿ ಕಚೇರಿಯಿಂದ ಅಥವಾ ಸರ್ಕಾರದಿಂದ ಮಾ ಇದೇನು ಸೂಚನೆಗಳಿಗಾಗಿ ವೇ- ಕಾಯ್- ಕಾಯ್ತಾ ಇದ್ದೇವೆ. ಮಾಧ್ಯಮಗಳಲ್ಲಿ ನೋಡಿದ್ದೇವೆ, ಬಟ್ ಅಧಿಕೃತವಾಗಿ ನಮಗೇನು ಸೂಚನೆ ಬರ್ತದೆ ಅದರ ಆಧಾರದ ಮೇಲೆ ನಾವು ಮುಂದುವರಿತೇವೆ. ಅದು ಈಗ ನಾವು ನಮ್ಮ ಡಿ ಜಿ ಕಚೇರಿಯಿಂದ ಅಥವಾ ಸರ್ಕಾರದಿಂದ ಮಾ ಇದೇನು ಸೂಚನೆಗಳಿಗಾಗಿ ವೇ- ಕಾಯ್- ಕಾಯ್ತಾ ಇದ್ದೇವೆ. ಮಾಧ್ಯಮಗಳಲ್ಲಿ ನೋಡಿದ್ದೇವೆ, ಬಟ್ ಅಧಿಕೃತವಾಗಿ ನಮಗೇನು ಸೂಚನೆ ಬರ್ತದೆ ಅದರ ಆಧಾರದ ಮೇಲೆ ನಾವು ಮುಂದುವರಿತೇವೆ.
ಇನ್ನು ಬೆಂಗಳೂರಲ್ಲಿ ನಾಳೆ ಒಟ್ಟು ಮೂವತ್ತೈದು ಕಡೆಗಳಲ್ಲಿ ಸೈರನ್ ಅಳವಡಿಕೆಯನ್ನ ಮಾಡಲಾಗುತ್ತೆ. ತಾಂತ್ರಿಕ ದೋಷ ಇರುವ ಸೈರನ್ಗಳನ್ನ ಸರಿಪಡಿಸುವಂತಹ ಕೆಲಸವನ್ನ ಕೂಡ ಮಾಡಲಾಗುತ್ತೆ. ಸುಮಾರು ಮೂರು ಕಿಲೋಮೀಟರ್ ವರೆಗೂ ಈ ಸೈರನ್ನ ಶಬ್ದ ಕೇಳಿಸಲಿದೆ. ಮೂರು ರೀತಿಯ ವಿವಿಧ ಸಂದೇಶ ನೀಡುವ ಸೈರನ್ ಅನ್ನ ಅಳವಡಿಕೆ ಮಾಡಲಾಗುತ್ತೆ. ನಗರದ ಒಟ್ಟು ಮೂವತ್ತೈದು ಕಡೆಗಳಲ್ಲಿ ಸೈರನ್ ಅಳವಡಿಕೆ ಬಹುತೇಕ ಫೈನಲ್ ಆಗಿದ್ದು, ಈಗಾಗಲೇ ತಾಂತ್ರಿಕ ದೋಷ ಇರುವಂತಹ ಸೈರನ್ಗಳನ್ನು ಸರಿಪಡಿಸುವಂತಹ ಕೆಲಸವನ್ನ ಮಾಡಲಾಗುತ್ತೆ. ಬೆಂಗಳೂರಲ್ಲಿ ನಾಳೆ ಮೂವತ್ತೈದು ಕಡೆಗಳಲ್ಲಿ ಸೈರನ್ ಅಳವಡಿಕೆಯನ್ನ, ಅಂದ್ರೆ ಆಲ್ಮೋಸ್ಟ್ ಈಗಾಗಲೇ ಫೈನಲ್ ಆಗಿದೆ ಆಲ್ಮೋಸ್ಟ್ ಎಲ್ಲಾ ಕಡೆಗಳಲ್ಲೂ ಕೂಡ. ಯಾವ್ದಾದ್ರು ತಾಂತ್ರಿಕ ದೋಷ ಇತ್ತು ಅನ್ಕೊಳ್ಳಿ, ಅಂತಹ ಸೈರನ್ಗಳನ್ನ ಸರಿಪಡಿಸುವಂತಹ ಕೆಲಸ. ಅಷ್ಟು ಮಾತ್ರ ಅಲ್ಲ, ಈ ಒಂದು ಶಬ್ದ ಇದೆಯಲ್ಲ, ಸೈರನ್ನ ಶಬ್ದ ಇದೆಯಲ್ಲ, ಸುಮಾರು ಮೂರು ಕಿಲೋಮೀಟರ್ ವರೆಗೂ ಕೂಡ ಕೇಳಿಸಲಿದೆ. ಮೂರು ರೀತಿಯ ವಿವಿಧ ಸಂದೇಶವನ್ನ ನೀಡುವಂತಹ ಸೈರನ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಆಲ್ಮೋಸ್ಟ್ ನಗರದ ಒಟ್ಟು ಮೂವತ್ತೈದು ಕಡೆಗಳಲ್ಲಿ ಸೈರನ್ ಅಳವಡಿಕೆ ಬಹುತೇಕ ಫೈನಲ್ ಆಗಿದೆ. ಯಾವ ರೀತಿಯಾಗಿದೆ, ವರ್ಕ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಎಲ್ಲಾ ರೀತಿಯಾದಂತಹ ಕ್ರಮಗಳನ್ನ ಕೂಡ ಕೈಗೊಳ್ಳಲಾಗತ್ತೆ. ಈಗ civil defence ಕಚೇರಿಯಲ್ಲಿ ಸೈರನ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಈ ಒಂದು ಅಳವಡಿಕೆ ಮಾಡಿರುವ ಸೈರನ್ ಹಾಗಾದ್ರೆ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ, ತಾಲೀಮು ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಆರ್ಯ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ನಾಳೆಯಿಂದ ಬೆಂಗಳೂರಿನಲ್ಲಿ mock drill ಶುರುವಾಗ್ತಾ ಇದೆ. ಈಗಾಗಲೇ ಅಧಿಕಾರಿಗಳು ಸೂಚಿಸಿರುವಂತೆ ಬೆಂಗಳೂರಿನ ಒಟ್ಟು ಮೂವತ್ತ ಐದು ಕಡೆಗಳಲ್ಲಿ ಸೈರನ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂತದ್ದು. ಈಗ ನಾನು civil defence ಕಚೇರಿಯಲ್ಲಿರುವಂತಹ ಒಂದು ಸೈರನ್ ನ ಬಳಿದ್ದೀನಿ. ನೀವು ನೋಡ್ತಾ ಇರಬಹುದು ದೃಶ್ಯದಲ್ಲಿ ಇದೇ ಸೈರನ್ ಅನ್ನುವಂಥದ್ದು. ಅಂದ್ರೆ ಇದು ಮೂವತ್ತ ಐದು ಕಡೆಗಳಲ್ಲಿ ಕಚೇರಿಯ ಮೇಲ್ಭಾಗದಲ್ಲಿ ಅಳವಡಿಕೆಯನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಇದನ್ನ ಮಾಡಿರುವಂತಹ ಉದ್ದೇಶ ಏನು ಅಂತಂದ್ರೆ, ಯುದ್ಧ ಏನಾದ್ರೂ ಆರಂಭ ಆದಂತಹ ಸಂದರ್ಭದಲ್ಲಿ ಮತ್ತು ಎಮರ್ಜೆನ್ಸಿ ಸಿಚುಯೇಷನ್ ಅಂತ ಬಂದಾಗ ಈ ಒಂದು ಸೈರನ್ನ ಮುಖಾಂತರವಾಗಿ ಸಾರ್ವಜನಿಕರನ್ನ ಎಚ್ಚರಿಸುವಂತ ಒಂದು ಕೆಲಸವನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡ್ತಾರೆ. ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಇವು ಇದು ಸಿವಿಲ್ ಡಿಫೆನ್ಸ್ಗೆ ಸಂಬಂಧಿಸಿದಂತ ಒಂದು ಸೈರನ್ ಇದಿರುವಂತದ್ದು ಅಲ್ಸೂರ್ನಲ್ಲಿ. ಇನ್ನು ಈ ಒಂದು ಸೈರನ್ನ ಒಂದು ದೂರ ಅಂತಂದ್ರೆ ಸುಮಾರು ಮೂರು ಕಿಲೋಮೀಟರ್ನಷ್ಟು ಈ ಒಂದು ಸೈರನ್ ನಿಂದ ಬರುವಂತ ಶಬ್ದ ಕೇಳುತ್ತೆ. ಅದರಲ್ಲೂ ಕೂಡ ಈಗಾಗಲೇ ಅಧಿಕಾರಿಗಳು ಹೇಳುವಂತ ಮಾಹಿತಿಯ ಪ್ರಕಾರವಾಗಿ ಒಟ್ಟು ಮೂರು ರೀತಿಯಲ್ಲಿ ಸೈರನ್ ಗಳನ್ನ ನಾವು ಹಾಕಲಾಗುತ್ತೆ ಅಂತ ಹೇಳಿದರೆ, ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ರೀತಿಯಂತ ಸೈರನ್ ಬಂದಂತ ವೇಳೆಯಲ್ಲಿ ಜನ ಹೇಗೆಲ್ಲ ಅಲರ್ಟ್ ಆಗಿರ್ಬೇಕು ಅನ್ನುವಂಥದ್ದನ್ನ ನಾಳೆ ಕೇಂದ್ರ ಇಲಾಖೆಯಿಂದ ಒಂದು ಅಧಿಸೂಚನೆ ಬರುತ್ತೆ. ಆ ಒಂದು ಅಧಿಸೂಚನೆ ಅಂತ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ ಅಂತ ಹೇಳ್ತಿದ್ರೆ, ಈ ರೀತಿಯಾದಂತಹ ಸೈರನ್ಗಳನ್ನ ಬೆಂಗಳೂರಿನ ಪೊಲೀಸ್ ಸ್ಟೇಷನ್, ಅಗ್ನಿಶಾಮಕ ಅಧಿಕಾರಿಗಳ ಒಂದು ಕಚೇರಿಯ ಮೇಲ್ಭಾಗದಲ್ಲಿ ಈಗಾಗಲೇ ಅಳವಡಿಕೆಯನ್ನ ಮಾಡಿದ್ರೆ, ಒಟ್ಟು ಮೂವತ್ತ ಐದು ಕಡೆಗಳಲ್ಲಿ ಅಳವಡಿಕೆಯನ್ನ ಮಾಡಿದ್ರೆ ಅದರಲ್ಲಿ ಮೂರು ಕಡೆ ತಾಂತ್ರಿಕ ದೋಷದಿಂದ ಒಂದಷ್ಟು ಸಮಸ್ಯೆ ಎದುರಾಗಿದೆ. ಉಳಿದಂತೆ ಮೂವತ್ತ ಎರಡು ಕಡೆಗಳಲ್ಲಿ ಸೈರನ್ನ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾಳೆಯಿಂದ ಮಾಕ್ ಡ್ರಿಲ್ ಮಾಡುವ ಮಾಡುವಂತಹ ಸಂದರ್ಭದಲ್ಲಿ ಈ ಸೈರನ್ಗಳಿಂದಲೂ ಕೂಡ ಅಷ್ಟೇ ಜನರನ್ನ ಎಚ್ಚರಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಇದರ ಒಂದು ರೇಡಿಯೇಷನ್ ಅಂದ್ರೆ ಒಟ್ಟು ಮೂರು ಕಿಲೋಮೀಟರ್ ವ್ಯಾಪ್ತಿಯವರೆಗೂ ಕೂಡ ಇದು ಹೋಗುತ್ತೆ. ಮೂರು ಕಿಲೋಮೀಟರ್ ಕೂಡ ಅಷ್ಟೇ ಜನರನ್ನ ಎಚ್ಚರಿಸುವಂತ ಒಂದು ಕೆಲಸ ಮಾಡುತ್ತೆ. ಹಾಗಾದ್ರೆ ಯಾವ ರೀತಿ ಅಂತ ಸೈರನ್ ಬಂದಾಗ ಎಷ್ಟರ ಮಟ್ಟಿಗೆ ಎಚ್ಚರಿಕೆಯಿಂದ ಜನ ಇರಬೇಕು ಅನ್ನುವಂಥದ್ದನ್ನ ನಾಳೆ ನಿರ್ಧಾರವನ್ನ ಮಾಡುತ್ತೆ ಕೇಂದ್ರ ಸರ್ಕಾರ. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಮಂಜುನಾಥ್, ನ್ಯೂಸ್ ಏಟೀನ್, ಬೆಂಗಳೂರು.
ಇನ್ನು ಅಗ್ನಿಶಾಮಕ ದಳ D G Prashant Kumar Thakur mock drill ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನ್ಯೂಸ್ ಏಟೀನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಅವರನ್ನ ನಮ್ಮ ರಿಪೋರ್ಟರ್ ಮಂಜುನಾಥ್ ಮಾತನಾಡಿಸಿದ್ದಾರೆ. ಏನೆಲ್ಲ ವಿವರ ಕೊಟ್ಟಿದ್ದಾರೆ ನೋಡೋಣ.
ಎಲ್ಲಾ ಒಂದು ರಾಜ್ಯಗಳಲ್ಲೂ ಕೂಡ ಮಾಕ್ ಡ್ರಿಲ್ ಅನ್ನು ಮಾಡೋದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಒಂದು ಆದೇಶವನ್ನು ಕೊಟ್ಟಿರುವಂತದ್ದು. ಅದಂತೆ ಕರ್ನಾಟಕ ರಾಜ್ಯದ ಅಗ್ನಿಶಾಮಕ ವಿಭಾಗದ ಡಿ ಜಿ ಅವರಾಗಿದ್ದಂಥ ಪ್ರಶಾಂತ್ ಕುಮಾರ್ ಠಾಕೂರ್ ಅವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಆಗಿದೆ. ಸಭೆಯಲ್ಲಿ ಏನೆಲ್ಲ ನಿರ್ಧಾರಗಳನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಖುದ್ದು ಪ್ರಶಾಂತ್ ಕುಮಾರ್ ಠಾಕೂರ್ ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನು ಕೂಡ ನಾನು ಮಾತನಾಡಿಸ್ತೀನಿ. ಸರ್, ಮಾಕ್ ಡ್ರಿಲ್ನ ಬಗ್ಗೆ ಇವತ್ತೊಂದು ಮೀಟಿಂಗ್ ಅನ್ನು ಮಾಡ್ತೀರಿ. ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಯಾವ ವಿಚಾರಗಳನ್ನು ಚರ್ಚೆ ಮಾಡಲಾಯಿತು ಸರ್?
ಈ mock drill ಉದ್ದೇಶ ಇರೋದು ಈ ಇಡೀ ದೇಶದಲ್ಲಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಫೋರ್ಸ್ಗಳು, ಅಂದರೆ ಕರ್ನಾಟಕ ಕರ್ನಾಟಕದಲ್ಲಿ ಫೈರ್ ಆ್ಯಂಡ್ ಎಮರ್ಜೆನ್ಸಿ ಇರ್ಬೋದು, civil defence, home guards, police, defence personnel, medical personnel, ನಾವು ಒಟ್ಟಿಗೆ ಎಮರ್ಜೆನ್ಸಿ ಇದ್ದಾಗ ಹೇಗೆ ಕೆಲಸ ಮಾಡಬೇಕು, ಅದಕ್ಕೆ ಆ ಉದ್ದೇಶದಿಂದ ಇದು mock drill ನಾವು ಮಾಡ್ತಾ ಮಾಡೋಕ್ಕೆ ಶುರು ಮಾಡ್ತೀವಿ. ನಾಳೆ ನಾ ನಾಲ್ಕು ಗಂಟೆಯಿಂದ ಶುರು ಆಗುತ್ತೆ. ಒಂದು ವಾರದ್ದು ಪ್ಲ್ಯಾನ್ ಇದೆ. ಆಮೇಲೆ ಅದರಲ್ಲಿ ನಮಗೆ ಗೊತ್ತಾಗುತ್ತೆ ನಮ್ಮ ಡೆಫಿಷಿಯನ್ಸಿ ಏನೇನಿದ್ದಾವೆ, ನಮ್ಮ ಸ್ಟ್ರೆಂತ್ ಏನೇನಿದ್ದಾವೆ ಮತ್ತು ಕೋಆರ್ಡಿನೇಷನ್ಗೋಸ್ಕರ ಯಾವ ರೀತಿ ನಾವು, because it's not an easy exercise to coordinate between all these civil agencies.
Karnataka ರಾಜ್ಯದಲ್ಲಿ ಒಟ್ಟು ಮೂರು ಭಾಗದಲ್ಲಿ ಈ ಒಂದು ಮಾಕ್ ಡ್ರಿಲ್ನ ಮಾಡೋದಕ್ಕೆ ಸರ್ಕಾರ ಈಗಾಗಲೇ ಆದೇಶ ಕೊಟ್ಟಿದೆ ಸರ್. ಅಲ್ಲಿ ಬೆಂಗಳೂರಿನಲ್ಲಿ ಎಲ್ಲಿ ನಡೆಯುತ್ತೆ ಅಂತ ಸರ್?
ನಾವು ಇನ್ನೂ ತೀರ್ಮಾನ ಮಾಡಿಲ್ಲ, ಅಂದರೆ ಎಕ್ಸಾಕ್ಟಾಗಿ ತೀರ್ಮಾನ ಮಾಡಿಲ್ಲ, ಬಟ್ ನಾವು ಸೆನ್ಸಿಟಿವ್ ಎಸ್ಟಾಬ್ಲಿಷ್ಮೆಂಟ್ಸ್ ಎಲ್ಲೆಲ್ಲಿ ಇದ್ದಾವೆ ಅಲ್ಲಿ ಖಂಡಿತ ಮಾಡ್ತೀವಿ.
ಸರ್, ಈ ಸೈರನ್ಗಳ ವಿಚಾರ ಸರ್, ಸೈರನ್ ಎಷ್ಟು ಕಡೆಯಲ್ಲಿ ಕೂಗುತ್ತೆ, ಆ ಸೈರನ್ ಬಂದಾಗ ಸಾರ್ವಜನಿಕರು ಹೇಗೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ?
ನಮ್ಮ ಬ್ಯಾಂಗ್ಳೂರು ನಗರದಲ್ಲಿ ಮೂವತ್ತೈದು ಕಡೆ ಸೈರನ್ಗಳು ಇನ್ಸ್ಟಾಲ್ ಆಗಿದ್ದಾವೆ. ಅದರಲ್ಲಿ ಕೆಲವು ಸೈರನ್ಗಳು ಪೊಲೀಸ್ ಸ್ಟೇಷನ್ ಮೇಲೆ ಇನ್ಸ್ಟಾಲ್ ಆಗಿದ್ದಾವೆ, ಕೆಲವರು ಫೈರ್ ಸ್ಟೇಷನ್ ಮೇಲೆ ಇನ್ಸ್ಟಾಲ್ ಆಗಿದ್ದಾವೆ. ಅದರಲ್ಲಿ ಮೂರು ಥರ ಶಬ್ದದು ಪ್ರೊವಿಷನ್ ಇದೆ ಇಂಥ ಇದು ಇನ್ಸ್ಟಾಲ್ ಮಾಡುವಾಗ ನಮಗೆ ಮಾಹಿತಿ ಇದೆ. ಇವಾಗ ನಾವು ಪುನಃ ಚೆಕ್ ಮಾಡಬೇಕು, ಈ ಮೂರು ಥರ ಶಬ್ದ ಬಂದರೆ ಜನರು ಹೇಗೆ ರೆಸ್ಪಾನ್ಸ್ ಮಾಡಬೇಕು. About that we will again get back to you after our first mock drill. ಅಂದರೆ ಆವಾಗ ನಮಗೆ ಗೊತ್ತಾಗುತ್ತೆ ಏನೇನು ಹೇಗೆ ರೀತಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ. So it's an ongoing exercise, will be in touch with you.
Okay, ಕೇಳಿದ್ರಲ್ಲ, ಇದು ಅಗ್ನಿಶಾಮಕ ವಿಭಾಗದ ಡಿ ಜಿ ಪ್ರಶಾಂತ್ ಕುಮಾರ್ ಠಾಕೂರ್ ಅವರ ಮಾತು. ನಾಳೆಯಿಂದ ಮಾಕ್ ಡ್ರಿಲ್ ಶುರುವಾಗ್ತಿದೆ. ಬೆಂಗಳೂರು ನಗರದಲ್ಲಿ ಒಂದು ವಾರದ ಕಾಲ ಮಾಕ್ ಡ್ರಿಲ್ ಶುರು ಮಾಡ್ತೀವಿ. ಇದಕ್ಕೆ ಪಬ್ಲಿಕ್ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅನ್ನೋಂಥದ್ರ ಮೇಲೆ ಮುಂದೆ ಏನು ಬದಲಾವಣೆಗಳು ಮಾಡಬೇಕು ಅನ್ನೋಂಥದ್ರ ಬಗ್ಗೆ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಿದ್ದಾರೆ. Manjunath N, crime bureau, Bengaluru.
ನಾಳೆ ದೇಶದಾದ್ಯಂತ ಮಾಕ್ ಡ್ರಿಲ್ ಬಗ್ಗೆ ರಾಯಚೂರು ಜಿಲ್ಲಾಧಿಕಾರಿಗಳಾಗಿರುವ ನಿತೀಶ್ ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಗಳಿಗೆ ಈಗಾಗಲೇ ಮಾಕ್ ಡ್ರಿಲ್ ಮಾಡುವ ಆದೇಶ ಬಂದಿದೆ. ಯಾವ ರೀತಿಯಾಗಿ ಮಾಕ್ ಡ್ರಿಲ್ ಮಾಡಬೇಕು ಅನ್ನುವ ಪ್ರೋಟೋಕಾಲ್ ಅನ್ನ ಕಳುಹಿಸಿಕೊಡ್ತಿದ್ದಾರೆ. ಶಕ್ತಿನಗರದಲ್ಲಿ ನಾಳೆ ಮಾಕ್ ಡ್ರಿಲ್ ಮಾಡಲು ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಯಾವಾಗ, ಯಾವ ರೀತಿ, ಎಲ್ಲೆಲ್ಲಿ, ಹೇಗೆ ಮಾಕ್ ಡ್ರಿಲ್ ಮಾಡಬೇಕು ಅಂತ civil defence, ರಾಜ್ಯ ಸರ್ಕಾರ ಮತ್ತು ಪೊಲೀಸರ ಜೊತೆಗೆ ಚರ್ಚೆ ಮಾಡಿ ತೀರ್ಮಾನವನ್ನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ ರಾಯಚೂರಿನ ಜಿಲ್ಲಾಧಿಕಾರಿಗಳು.
ಈಗ ನಿನ್ನೆ ಕೇಂದ್ರ ಸರ್ಕಾರದಿಂದ ಎಲ್ಲ ರಾಜ್ಯ ಸರ್ಕಾರಗಳಿಗೆ civil defence ಬಗ್ಗೆ ಮಾಕ್ ಡ್ರಿಲ್ ನಾಳೆ ಮಾಡಬೇಕು ಅಂತ ಆದೇಶ ಬಂದಿದೆ. ಸೊ ನಮಗೂ ಈಗ ಸದ್ಯದಲ್ಲೇ ಇದನ್ನ ಯಾವ ರೀತಿ ಮಾಡೋದು, ನಾಳೆ ಯಾವ ರೀತಿ ಮಾಡ ಮಾಡಬೇಕು ಅಂತಲೂ ಅವರು ಪ್ರೋಟೋಕಾಲ್ ಕಳಿಸ್ಕೊಡ್ತಾ ಇದ್ದಾರೆ. ಸೊ ಬೆಂಗಳೂರಲ್ಲಿ ಏನು civil defence ಡೈರೆಕ್ಟರ್ ಇದ್ದಾರೆ, ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ನಮ್ಮ ಪೊಲೀಸ್ ಇಲಾಖೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರೋ N C C, N S S, ಸ್ಥಳೀಯ ಪೊಲೀಸ್ ಇಲಾಖೆ ವಾಲಂಟಿಯರ್ಸ್ನ ಇಟ್ಕೊಂಡು ಶಕ್ತಿನಗರಲ್ಲಿ ಸೊ ನಾಳೆ ನಾವು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಎಕ್ಸಾಕ್ಟ್ ಟೈಮು ಮತ್ತು ಅದರದ್ದು ಏನು ಪ್ರೊಸೀಜರ್ ಅಂತ ನಮಗೀಗ ರಾಜ್ಯ ಸರ್ಕಾರದಿಂದ ಈಗ ಸ್ವಲ್ಪ ಟೈಮಲ್ಲೇ ಡೈರೆಕ್ಷನ್ ಬರ್ತಾ ಇದೆ. ಸೊ ತಮಗೂ ನಾನು ಶೇರ್ ಮಾಡ್ತೀನಿ. ಸೊ ಶಕ್ತಿನಗರದಲ್ಲಿ ನಮ್ಮದು ಏನು ಕೆಲವೊಂದು ಇನ್ಸ್ಟಾಲೇಷನ್ಸ್ ಇದೆ, ಒಂದು ಹೈ ವ್ಯಾಲ್ಯೂ ಇನ್ಸ್ಟಾಲೇಷನ್ಸ್ ಇದೆ ಶಕ್ತಿನಗರಲ್ಲಿ, ಅದಕ್ಕೆ ಅಲ್ಲಿ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ ಬಂದಿದೆ. ಸೊ ನಾಳೆ ಅಲ್ಲಿ ನಾವು ಮಾಡ್ತೀವಿ. ಬಹುತೇಕ ಎಲ್ಲ ಲೈಕ್ ಫೈಯರು, ಪೊಲೀಸು, ವಾಲಂಟಿಯರ್ಸು ಎಲ್ಲ ನಾವು ಭಾಗವಹಿಸ್ತೀವಿ. ಈಗ ನಿನ್ನೆ ಕೇಂದ್ರ ಸರ್ಕಾರದಿಂದ ಎಲ್ಲ ರಾಜ್ಯ ಸರ್ಕಾರಗಳಿಗೆ civil defence ಬಗ್ಗೆ ಮಾಕ್ ಡ್ರಿಲ್ ನಾಳೆ ಮಾಡಬೇಕು ಅಂತ ಆದೇಶ ಬಂದಿದೆ. ಸೊ ನಮಗೂ ಈಗ ಸದ್ಯದಲ್ಲೇ ಇದನ್ನ ಯಾವ ರೀತಿ ಮಾಡೋದು, ನಾಳೆ ಯಾವ ರೀತಿ ಮಾಡ ಮಾಡಬೇಕು ಅಂತಲೂ ಅವರು ಪ್ರೋಟೋಕಾಲ್ ಕಳಿಸ್ಕೊಡ್ತಾ ಇದ್ದಾರೆ. ಸೊ ಬೆಂಗಳೂರಲ್ಲಿ ಏನು civil defence ಡೈರೆಕ್ಟರ್ ಇದ್ದಾರೆ, ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ನಮ್ಮ ಪೊಲೀಸ್ ಇಲಾಖೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರೋ N C C, N S S, ಸ್ಥಳೀಯ ಪೊಲೀಸ್ ಇಲಾಖೆ ವಾಲಂಟಿಯರ್ಸ್ನ ಇಟ್ಕೊಂಡು ಶಕ್ತಿನಗರಲ್ಲಿ ಸೊ ನಾಳೆ ನಾವು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಎಕ್ಸಾಕ್ಟ್ ಟೈಮು ಮತ್ತು ಅದರದ್ದು ಏನು ಪ್ರೊಸೀಜರ್ ಅಂತ ನಮಗೀಗ ರಾಜ್ಯ ಸರ್ಕಾರದಿಂದ ಈಗ ಸ್ವಲ್ಪ ಟೈಮಲ್ಲೇ ಡೈರೆಕ್ಷನ್ ಬರ್ತಾ ಇದೆ. ಸೊ ತಮಗೂ ನಾನು ಶೇರ್ ಮಾಡ್ತೀನಿ. ಸೊ ಶಕ್ತಿನಗರದಲ್ಲಿ ನಮ್ಮದು ಏನು ಕೆಲವೊಂದು ಇನ್ಸ್ಟಾಲೇಷನ್ಸ್ ಇದೆ, ಒಂದು ಹೈ ವ್ಯಾಲ್ಯೂ ಇನ್ಸ್ಟಾಲೇಷನ್ಸ್ ಇದೆ ಶಕ್ತಿನಗರಲ್ಲಿ, ಅದಕ್ಕೆ ಅಲ್ಲಿ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ ಬಂದಿದೆ. ಸೊ ನಾಳೆ ಅಲ್ಲಿ ನಾವು ಮಾಡ್ತೀವಿ. ಬಹುತೇಕ ಎಲ್ಲ ಲೈಕ್ ಫೈಯರು, ಪೊಲೀಸು, ವಾಲಂಟಿಯರ್ಸು ಎಲ್ಲ ನಾವು ಭಾಗವಹಿಸ್ತೀವಿ.
ಭಾರತ ಪಾಕಿಸ್ತಾನ ಮಧ್ಯೆ ಯುದ್ಧದ ವಾತಾವರಣವಿದೆ. ಅದಕ್ಕೆ ಬೇಕಾದಂತಹ ಪೂರ್ವ ತಯಾರಿಯೇ ಈ ಮಾಕ್ ಡ್ರಿಲ್ ಅಂತ ಹೇಳಿ ಬೆಳಗಾವಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಭಾರತ ಪಾಕಿಸ್ತಾನದ ಮಧ್ಯೆ ಯುದ್ಧದ ವಾತಾವರಣ ಇದೆ. ಯಾವ ಕ್ಷಣದಲ್ಲಿ ಬೇಕಾದರೂ ಯುದ್ಧ ಘೋಷಣೆ ಆಗಬಹುದು ಅನ್ನುವಂತಹ ಪರಿಸ್ಥಿತಿ ಇದೆ. ಅದಕ್ಕಿಂತ ಮುಂಚೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಆ ಯುದ್ಧಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಯುದ್ಧದ ಸನ್ನಿವೇಶಗಳು ಇರತ್ತೆ, ಯುದ್ಧ ನಡೆಯತ್ತೆ, ಆಗ ಸಾರ್ವಜನಿಕರ ಪಾತ್ರ ಏನು, ಯಾರ್ಯಾರು ಹೇಗೆ ಸಹಕಾರ ಕೊಡಬೇಕಾಗತ್ತೆ, ಜೊತೆಗೆ ಕೋಆರ್ಡಿನೇಷನ್ ಹೇಗಿರುತ್ತೆ, ಇವೆಲ್ಲದನ್ನ ತೋರಿಸುವಂತಹ ಕೆಲಸವೇ ಮಾಕ್ ಡ್ರಿಲ್. ಆ ಪೂರ್ವ ತಯಾರಿಯೇ ಮಾಕ್ ಡ್ರಿಲ್ ಅಂತ ಹೇಳಿದ್ದಾರೆ ಜಗದೀಶ್ ಶೆಟ್ಟರ್. ಯುದ್ಧ ಘೋಷಣೆಯಾದ್ರೆ ನಾಗರಿಕರ ರಕ್ಷಣೆ ಕೂಡ ಅತ್ಯಂತ ಮುಖ್ಯವಾಗಿರುತ್ತೆ, ಅದಕ್ಕೇನೆ ಈ ಮಾಕ್ ಡ್ರಿಲ್ ಅಂತ ಹೇಳಿದ್ದಾರೆ ಸಂಸದರಾಗಿರುವ ಜಗದೀಶ್ ಶೆಟ್ಟರ್.
ಮೋದಿಯವರ ನೇತೃತ್ವದಲ್ಲಿ ಮಿಲಿಟರಿ ಮತ್ತು ಉಳಿದ ಎಲ್ಲ ನೌಕಾನೆಲೆ, ವಿಮಾನಯಾನ ಎಲ್ಲ ಇವ್ರದ್ದು ಪ್ರಮುಖರದ್ದು ಒಂದು ಸಭೆ ಆಯಿತು ಮತ್ತು ಬೇರೆ ಬೇರೆ ಹಂತದಲ್ಲಿ ಸಭೆಗಳು ನಡೀತಾ ಇದ್ದಾವೆ. ರಾಜನಾಥ್ ಸಿಂಗ್ ಅವರು ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲ ರೀತಿಯಾದ ಒಂದು ಯುದ್ಧ ಡಿಕ್ಲೇರ್ ಆದರೆ ಅದಕ್ಕೇನು ತಯಾರಿ ಮಾಡಬೇಕು ಎಲ್ಲವನ್ನೂ ಮಾಡಿದ್ದಾರೆ. ಮತ್ತು ಯುದ್ಧ ಡಿಕ್ಲೇರ್ ಆದಮೇಲೆ ಏನು ಉಳಿದು ನಾಗರಿಕರ ರಕ್ಷಣೆ ಮತ್ತೊಂದು ಅವ್ರ ರಕ್ಷಣೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ತಕ್ಷಣವೇ ಸಿಗ್ನಲ್ ಕೊಡಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಮೊದಲೇ ಅದಕ್ಕೆ ತಯಾರಿ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಮೋದಿಜಿಯವ್ರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಏನು ನಿರ್ಧಾರಗಳನ್ನು ಕೈಗೊಳ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧರಿರಬೇಕು. ಮತ್ತು ಇಡೀ ದೇಶದ ಜನ ಇವತ್ತು ಈಗಾಗಲೇ ಬಹಳಷ್ಟು ಥಿಂಕಿಂಗ್ ನಡೆದಿದೆ, ಮೋದಿಜಿಯವರು ಏನಾದರೂ ಇದ್ರ ಬಗ್ಗೆ ಪಾಠ ಕಲಿಸ್ಬೇಕನ್ನುವಂಥದ್ದು, ಅದಕ್ಕೊಂದು ಎಲ್ಲ ತಯಾರಿ ನಡೆದ ಸರಿಯಾದ ಸಮಯದಲ್ಲಿ ಸರಿಯಾದಂಥ ಉತ್ತರವನ್ನ ಮೋದಿಜಿಯವರು ಕೊಡ್ತಾರೆ. ಏನೊಂದು ಯುದ್ಧ ಮಾಡಬೇಕು, ಅದಕ್ಕೆ ತಯಾರಿ ಎಲ್ಲನೂ ಮಾಡಿದ್ದಾರೆ. ಯುದ್ಧ ಯಾವಾಗ ಮಾಡಬೇಕು, ಏನ್ ಮಾಡಬೇಕು, ಯಾವ ರೀತಿ ಆಕ್ಷನ್ ತಗೋಬೇಕು, ಅದು ಕೇಂದ್ರ ಸರ್ಕಾರ ಮೋದಿಜಿಯವರಿಗೆ ಬಿಟ್ಟಂತ. ಸಿಂಧೂ ನದಿದು ಏನು ಒಪ್ಪಂದ ಆಗಿತ್ತು ಅದನ್ನ ರದ್ದು ಮಾಡಿದ್ರು. ನೀರಿನ ಹರಿವು ಏನಿತ್ತು ಈಗಾಗಲೇ ಒಂದು ನದಿದು ಡೈವರ್ಟ್ ಮಾಡಿದ್ದಾರೆ. ಒಂದ್ ಕಡೆ ಯುದ್ಧ, ಪರೋಕ್ಷ ಯುದ್ಧ, ಸಿವಿಲ್ ವಾರ್ ಅಂತ ಅದಕ್ಕೆ ಪರೋಕ್ಷ ಯುದ್ಧವನ್ನು ಸಹಿತ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಮೋದಿಜಿಯವರು.
ಉಗ್ರರ ದಾಳಿಯಲ್ಲಿ ಮೃತಪಟ್ಟಿದ್ದ ಶಿವಮೊಗ್ಗದ ಮಂಜುನಾಥ್ ಅವರು, ಮಂಜುನಾಥ್ ಪತ್ನಿಗೆ ಮಾಕ್ ಡ್ರಿಲ್ ತಯಾರಿ ಬಗ್ಗೆನೇ ಗೊತ್ತಿಲ್ಲ. ಪತಿ ಮಂಜುನಾಥ್ ಸಾವಿನ ದುಃಖದಲ್ಲೇ ಇದ್ದಾರೆ ಮಂಜುನಾಥ್ ಪತ್ನಿ ಪಲ್ಲವಿ ಅವರು. ಈಗಾಗಲೇ ಉಗ್ರರ ದಾಳಿಯಲ್ಲಿ ಶಿವಮೊಗ್ಗದ ಮಂಜುನಾಥ್ ಮೃತಪಟ್ಟಿದ್ರು. pahalgam ನ ದಾಳಿಯಲ್ಲಿ ನಡೆದಂತಹ ಸಂದರ್ಭದಲ್ಲಿ ಅಲ್ಲಿ ಮಂಜುನಾಥ್ ಅವರಿಗೆ ಗುಂಡನ್ನ ಇಟ್ಟಿದ್ರು ಉಗ್ರರು. ಇಂತಹ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಕೂಡ ಅವರು ಆಗ್ರಹ ಮಾಡ್ತಾ ಇದ್ದಿದ್ದಷ್ಟೇ, ಈ ಉಗ್ರರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ. ಇದೀಗ ಮಾಕ್ ಡ್ರಿಲ್ ತಯಾರಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರ ಪತ್ನಿ ಮಂಜುನಾಥ್ ಅವರ ಪತ್ನಿ ಪಲ್ಲವಿಗೆ ಮಾಹಿತಿಯೇ ಇಲ್ಲ. ಕೇಂದ್ರ ಏನಾದ್ರೂ ಕ್ರಮ ಕೈಗೊಳ್ಳಲಿ, ಉಗ್ರರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನೋವಲ್ಲೇ ಕೇಂದ್ರಕ್ಕೆ ಆಗ್ರಹಿಸಿದ್ದಾರೆ ಮೃತ ಮಂಜುನಾಥ್ ಪತ್ನಿ ಪಲ್ಲವಿ ಅವರು.
ನನ್ನ ಲೈಫ್ ಬಗ್ಗೆನೇ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ, ಫುಲ್ ಬ್ಲ್ಯಾಂಕ್ ಆಗಿದ್ದೀನಿ, ಏನು ಮಾಡೋದು ಅಂತ. ಈಗ ಮೊನ್ನೆ ಅಷ್ಟೇ ಕಾರ್ಯಗಳೆಲ್ಲ ಮುಗೀತು, ಇನ್ನು ನೋಡಬೇಕು ಮುಂದೆ. ಈಗ ಮಗಂದು ಎಜುಕೇಷನ್ ಆಗಲಿ ಯಾವುದೇ ಇದರದ್ದು ಏನು ಡಿಸಿಷನ್ ತೊಗೊಳ್ಳೋದು ಅಂತ ಗೊತ್ತಾಗಿಲ್ಲ. ನಮ್ಮ ಆರ್ಮಿಯವರು ಮತ್ತು ನಮ್ಮ ಸರ್ಕಾರದವ್ರು ಅದಕ್ಕೆ ಏನು ಬೇಕೋ ಅದು ಕ್ರಮ ಕೈಗೊಳ್ತಾರೆ. ನಾವು ಪ್ರಜೆಗಳಾಗಿ ಅವ್ರಿಗೆ ಸಪೋರ್ಟ್ ಮಾಡೋದಷ್ಟೇ ಇದು ಅಂತ ಅನ್ಸುತ್ತೆ. ನಾವು ನಾವು ಕೂಡ ಸ್ಟ್ರಾಂಗಾಗಿರಬೇಕು, ಮಿಕ್ಕಿದ್ದು ಅವ್ರು ನೋಡ್ಕೊಳ್ತಾರೆ. ಎಲ್ಲರೂ ಅವತ್ತಿನ ದಿನದಿಂದ ಇವತ್ತಿನ ದಿನದವರೆಗೂ ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈಗ ಮಾರಲ್ ಸಪೋರ್ಟ್ ಆಗಲಿ, ಈಗ ಮಗನಿಗೆ ಎಜುಕೇಷನ್ ಇದರಲ್ಲೂ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಕಾಲೇಜಸ್ ಅವರೆಲ್ಲ ಅಪ್ರೋಚ್ ಮಾಡಿದ್ದಾರೆ, ಎಲ್ಲ ಕಾಲೇಜವರು ಇದು ಮಾಡಿದ್ದಾರೆ. ಹಾಗಾಗಿ ಅದೇ ನಾನು ನಾನು ಫುಲ್ ಕನ್ಫ್ಯೂಷನ್ಲಿದ್ದೀನಿ, ಏನು ಮಾಡೋದು ಏನು ಇದು ಅಂತ ತಿಳಿತಾ ಇಲ್ಲ. ಏನು ನಮ್ಮ ಸರ್ಕಾರಕ್ಕೆ, ನಮ್ಮ ಆರ್ಮಿಯವ್ರಿಗೆ ನಾವು ಸಪೋರ್ಟಾಗಿ ಇರೋಣ ಅಂತ ಅಷ್ಟೇ ಇದು ಮಾಡೋದು. ಈಗ ನಮ್ಮ ದೇಶ ಸೆಕ್ಯೂರ್ ಆಗಿರಬೇಕು. ಏನು ಅಂತಂದರೆ ನಮ್ಮ ದೇಶದ ಬಗ್ಗೆ ಯಾರಾದರೂ ಏನಾದರೂ ಒಂದು ಭಾರತೀಯರಿಗೆ ಏನಾದ್ರು ಒಂದು ಹಾರ್ಮ್ ಮಾಡೋಣ, ಏನಾದ್ರು ನೋವು ಉಂಟು ಮಾಡೋಣ ಅಂತ ಅವ್ರು ಯೋಚನೆ ಮಾಡೋಷ್ಟೊತ್ತಿಗೆ ಅವ್ರಿಗೆ ಭಯ ಉಂಟಾಗಬೇಕು. ಆ ರೀತಿ ನಮ್ಮ ದೇಶದ ಬೆಳವಣಿಗೆ ಆಗಬೇಕು ಅಂತ ಕೇಳ್ತೀನಿ.
pahalgam ದಾಳಿ ಬಗ್ಗೆ ಗುಪ್ತಚರ ಇಲಾಖೆ ಮಾಹಿತಿಯನ್ನ ಕೊಟ್ಟಿತ್ತು. ಗುಪ್ತಚರ ಇಲಾಖೆ ಮಾಹಿತಿ ಕೊಟ್ಟಿದ್ರೂ ಕೂಡ ಕೇಂದ್ರ ಸರ್ಕಾರ ನಿರ್ಲಕ್ಷ್ಯವನ್ನ ತೋರಿದೆ. ಅದೇ ಸಂದರ್ಭದಲ್ಲಿ ಮೋದಿ ಕಾಶ್ಮೀರ ಭೇಟಿಯನ್ನ ರದ್ದು ಮಾಡಿದ್ದು ಕೂಡ ಇದೇ ಕಾರಣಕ್ಕಾಗಿ. ಸರ್ಕಾರದ ವಿರುದ್ಧ ಮಲ್ಲಿಕಾರ್ಜುನ ಖರ್ಗೆ ಗಂಭೀರ ಆರೋಪ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು ಆ ಸಂದರ್ಭದಲ್ಲಿ ಆದಂತಹ ಘಟನೆ, ಅಲ್ಲಿ ಉಗ್ರರ ದಾಳಿ ಆಗಿರೋದು, ಇದೆಲ್ಲವೂ ಕೂಡ ಗುಪ್ತಚರ ಇಲಾಖೆ ಮೊದಲೇ ಮಾಹಿತಿಯನ್ನ ಕೊಟ್ಟಿತ್ತು. ಮಾಹಿತಿ ಕೊಟ್ಟಿದ್ರು ಕೂಡ ಕೇಂದ್ರ ಸರ್ಕಾರ ಇಲ್ಲಿ ನಿರ್ಲಕ್ಷ್ಯವನ್ನ ಮಾಡಿದೆ ಅನ್ನುವಂತಹ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಮೋದಿ ಕಾಶ್ಮೀರ ಭೇಟಿ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ರು. ಆ ಕ್ಯಾನ್ಸಲ್ ಮಾಡಿದ್ದು ಇದೇ ಕಾರಣಕ್ಕಾಗಿ ಅಂತ ಹೇಳಿ ಇದೀಗ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಭದ್ರತೆ ಯಾಕೆ ಕೈಗೊಂಡಿಲ್ಲ ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ. pahalgam ದಾಳಿ ಬಗ್ಗೆ ಗುಪ್ತಚರ ಇಲಾಖೆ ಮೊದಲೇ ಮಾಹಿತಿಯನ್ನು ಕೊಟ್ಟಿತ್ತು, ಕೊಟ್ಟಿದ್ರು ಕೂಡ ಇಂತಹ ನಿರ್ಲಕ್ಷ್ಯವನ್ನ ಕೇಂದ್ರ ಸರ್ಕಾರ ಯಾಕೆ ಮಾಡ್ತು? ಈಗಾಗಲೇ ಇದರಲ್ಲಿ ಇಪ್ಪತ್ತಾರು ಮಂದಿ ಸಾವನ್ನಪ್ಪಿದ್ದಾರೆ. ಆ ಸಂದರ್ಭದಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾಶ್ಮೀರ ಭೇಟಿ ಇತ್ತು, ಆ ಭೇಟಿಯನ್ನ ಕೂಡ ಅವರು ಕ್ಯಾನ್ಸಲ್ ಮಾಡ್ಕೊಂಡ್ರು. ಹಾಗಾದ್ರೆ ಇದ್ರ ಬಗ್ಗೆ ಮಾಹಿತಿ ಇರ್ಬೇಕಲ್ವಾ? ಮಾಹಿತಿ ಇದ್ದಂತಹ ಸಂದರ್ಭದಲ್ಲೇ ಅವರು ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ತನ್ನ ಭೇಟಿಯನ್ನ.
ಈಗ ಭದ್ರತೆಯನ್ನ ಯಾಕೆ ಕೈಗೊಂಡಿಲ್ಲ ಅಲ್ಲಿ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಳಿದ್ದಾರೆ. ಸರ್ಕಾರದ ವಿರುದ್ಧ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ.
और मुझे ये भी इंफॉर्मेशन मिला और कहीं पेपर में भी आए हैं, लिखे हैं कि तीन दिन पहले ही, हमले के तीन दिन पहले ही वहां इंटेलिजेंस रिपोर्ट मोदी जी को भेजा था और उसी लिए मोदी जी ने कश्मीर जाने का प्रोग्राम कैंसिल किया था।
ವೈದ್ಯ ಲೋಕವನ್ನೇ ಬೆಚ್ಚಿ ಬೀಳಿಸಿದ ಕೇಸಿದು. ಒಂದಲ್ಲ ಎರಡಲ್ಲ, ಹದಿಮೂರು ವರ್ಷಗಳ ಕಾಲ ಡಾಕ್ಟರ್ ನರಳಾಟವನ್ನ ಮಾಡಿದ್ದಾರೆ. ಇಲ್ಲಿ ರೋಗಿಯ ನರಳಾಟ ಅಲ್ಲ, ಇದು ರೋಗಿಯಿಂದಾಗಿ ಡಾಕ್ಟರ್ಗೆ ನರಳಾಟವನ್ನ ತಂದಿರುವಂತಹ ಸ್ಟೋರಿ. ಪೊಲೀಸರು, ಕೋರ್ಟ್ ಅಂತ ಡಾಕ್ಟರ್ ಇಲ್ಲಿ ಅಲೆದಾಡಿದ್ದಾರೆ. ಸಾವಿರ ಅಲ್ಲ, ಲಕ್ಷ ಅಲ್ಲ, ಕೋಟಿ ಕೋಟಿ ಅಲ್ಲ, ಹಾಗಾದ್ರೆ ಎಷ್ಟು ವೈದ್ಯರಿಂದ ಪರಿಹಾರ ಕೇಳಿದ್ದು? ಬರೋಬ್ಬರಿ ತೊಂಬತ್ನಾಲ್ಕು ಕೋಟಿ ಅರವತ್ತ ಏಳು ಲಕ್ಷ ರೂಪಾಯಿ. ಚಿಕಿತ್ಸೆಗೆ ಅಂತ ಬಂದ ರೋಗಿ ಇದು ಡಾಕ್ಟರ್ಗೆ ಕಾಟ ಕೊಟ್ಟಂತಹ ಸ್ಟೋರಿ. ಹದಿಮೂರು ವರ್ಷದ ಬಳಿಕ ಕೋರ್ಟ್ನಲ್ಲಿ ವೈದ್ಯರ ಪರವಾಗಿ ತೀರ್ಪು ಬರುತ್ತೆ. ರೋಗಿ ಹಾಕಿದ್ದು ಸುಳ್ಳು ಕೇಸ್ ಅಂತ ಕೋರ್ಟ್ ಆದೇಶವನ್ನ ಕೊಡುತ್ತೆ. ಇದರಿಂದಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ ಖ್ಯಾತ ವೈದ್ಯರಾಗಿರುವ ಸುಂದರ್ ಶಂಕರನ್ ಅವರು. ಟಾರ್ಚರ್ ಕೊಟ್ಟ ರೋಗಿಯ ಮೇಲೆ ಆ ನಂತರ ತಿರುಗಿ ಬಿದ್ದಿದ್ದಾರೆ ಡಾಕ್ಟರ್ ಸುಂದರ್. ಇದೀಗ ರೋಗಿಯ ವಿರುದ್ಧ ಒಂದು ರೂಪಾಯಿಗೆ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ. ಖ್ಯಾತ ಕಿಡ್ನಿ ರೋಗ ತಜ್ಞ ಸುಂದರ್ ಶಂಕರನ್ ಇದೀಗ ಒಂದು ರೂಪಾಯಿಯನ್ನ ಮಾನನಷ್ಟ ಮೊಕದ್ದಮೆಯಾಗಿ ಹಾಕೋದಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ ರೋಗಿಯ ವಿರುದ್ಧ. ಹದಿಮೂರು ವರ್ಷಗಳ ಕಾಲ ರೋಗಿಯಿಂದ ಡಾಕ್ಟರ್ ಟಾರ್ಚರ್ ಅನ್ನ ಅನುಭವಿಸಿದಂತಹ ಕಥೆ ಇದು. ಈಗಾಗಲೇ ಅವರು ಈ ವಿಚಾರವನ್ನ ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಏನು ಆಯ್ತಿದು, ಇದರಿಂದಾಗಿ ಯಾವ ರೀತಿಯಾಗಿ ನಾನು ನರಳಾಟವನ್ನ ಮಾಡಬೇಕಾಯ್ತು, ಹದಿಮೂರು ವರ್ಷಗಳ ಕಾಲ ಒಬ್ಬ ರೋಗಿಯಿಂದ ಹೇಗೆ ಪರದಾಡಬೇಕಾಯ್ತು, ಪೊಲೀಸರು, ಕೋರ್ಟು, ಕಚೇರಿ ಅಂತ ಹೇಗೆ ಅಲೆದಾಡಬೇಕಾಯ್ತು, ಇಲ್ಲಿ ರೋಗಿಗಳ ಸೇವೆ ಮಾಡೋದು ಬಿಟ್ಟು ನಾನು ಕೋರ್ಟು ಕಚೇರಿ ಅನ್ನೋದೇ ಅಲೆದಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಆದ್ರೆ ಕೊನೆಗೂ ಕೋರ್ಟು ಇದೀಗ ಡಾಕ್ಟರ್ ಪರವಾಗಿ ಆದೇಶವನ್ನ ಕೊಟ್ಟಿದೆ. ರೋಗಿ ಹಾಕಿದ್ದು ಸುಳ್ಳು ಕೇಸ್ ಅಂತ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಈ ಮೂಲಕ ಇದೀಗ ರೋಗಿ ವಿರುದ್ಧ ಡಾಕ್ಟರ್ ಸುಂದರ್ ಅವರು ಆ ರೋಗಿಯ ವಿರುದ್ಧ ರೂಪಾ ಒಂದು ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನ ಹೂಡುವ ನಿರ್ಧಾರವನ್ನ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಖ್ಯಾತ ಕಿಡ್ನಿ ರೋಗ ತಜ್ಞರಾಗಿರುವಂತಹ ಡಾಕ್ಟರ್ ಸುಂದರ್ ಶಂಕರನ್ ಅವರೇ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಸರ್, ನಿಮ್ಮ ಕತೆ ಅಂದ್ರೆ ನಿಮ್ಮ ಈ ಏನಾಯ್ತಪ್ಪ ಹದಿಮೂರು ವರ್ಷಗಳ ಕಾಲ ಅಂತ ಹೇಳ್ತಾ ಇದ್ವಿ ಸರ್.
ಡಾಕ್ಟರ್ ಸುಂದರ್ ಮಾತಾಡೋದು.
ಆಕ್ಚುಲಿ ಏನಾಯ್ತು, ಯಾವ ಕಾರಣಕ್ಕಾಗಿ ನಿಮ್ಮ ಮೇಲೆ ಆ ಒಂದು ಕೇಸನ್ನ ಹಾಕಿರೋದು, ಆ ನಂತರ ಇದೀಗ ತೀರ್ಪು ಬಂದ ಬಳಿಕ ಏನ್ ಅನ್ಸ್ತಾ ಇದೆ ಸರ್?
ಇಲ್ಲಿ ಏನಂದ್ರೆ ಹದಿಮೂರು ವರ್ಷ ಮುಂಚೆ ಒಂದು ಇಪ್ಪತ್ತೆಂಟು ವಯಸ್ಸು ಹುಡುಗ ಬಂದ, ಡಯಾಲಿಸಿಸ್ ಮಾಡಿ ಬೇರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗಾಗಿ. ಅವನು ಬೇರೆ ಸೆಂಟರ್ ಬಂದ್ಬಿಟ್ಟು ನಮ್ಮ ಸೆಂಟ್ರಲ್ಲಿ ಒಂದ್ ಎರಡು ಮೂರು ಡಯಾಲಿಸಿಸ್ ಮಾಡ್ಕೊಂಡ.
ಹಾ ಓಕೆ
ಅವನು ಏನು ಅವನು ಏನಾಗಿದೆ, ಈ ಡಯಾಲಿಸಿಸ್ ಮಾಡೋ ಮುಂಚೆ ನಾವು ಸ್ಕ್ರೀನಿಂಗ್ ಮಾಡ್ತೀವಿ, ವೈರಸ್ ಇದೆಯಾ ಇಲ್ವಾ. ಒಂದು ವೈರಸ್ ಅಂದ್ರೆ ಹೆಪಟೈಟಿಸ್ ಸಿ ಒಂದು ವೈರಸ್ ಇದೆ, ಅದು ಡಯಾಲಿಸಿಸ್ ಅಲ್ಲಿ ಬರ್ಬೋದು.
ಹ್ಮ್ ಹ್ಮ್
ಬಟ್ ನಾವು ಅದೇ ಅದಕ್ಕೆ ನಾವು ಸ್ಕ್ರೀನ್ ಮಾಡ್ತೀವಿ. ಬಟ್ ಸ್ಕ್ರೀನ್ ನಾವು ಮಾಡುವಾಗ ಆ ಟೆಸ್ಟ್ ನೆಗೆಟಿವ್ ಇತ್ತು.
ಹ್ಮ್ ಓಕೆ
ಅದು ಮಾಡ್ಬಿಟ್ಟು ನಾವು ಡಯಾಲಿಸಿಸ್ ತಗೊಂಡ್ವಿ. ಬಟ್ ಅವನು ಬೇರೆ ಲ್ಯಾಬಲ್ಲಿ ಮಾಡಿ ಬರುವಾಗ ಅವನು ಆ ಟೆಸ್ಟ್ ಪಾಸಿಟಿವ್ ಬಂತು. ಅವನು ಏನು ಹೇಳ್ತಾನೆ ಅಂದ್ರೆ, ನಾವು ಡಯಾಲಿಸಿಸ್ ಮಾಡುವಾಗ ನಮ್ಮ ಅಸಿಸ್ಟೆಂಟು ಅವನಿಗೆ ಆ ವೈರಸ್ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದರಿಂದ ಅವನಿಗೆ ಇವಾಗ ಈ ವೈರಸ್ ಬಂದ್ರಿಂದ ಅವನ ಲೈಫೇ ಹೋಗ್ಬಿಟ್ಟಿದೆ. ಅವನ ತಾಯಿ ಸತ್ತೋಗ್ಬಿಟ್ಲು ಹಾರ್ಟ್ ಅಟ್ಯಾಕ್ ಅಲ್ಲಿ, ಅವ್ನ ಕೆಲಸ ಹೋಗ್ಬಿಟ್ಟಿದೆ, ಅವನಿಗೆ ಯುರೋಪ್ ಕೆಲಸ ಸಿಗ್ತಾ ಇತ್ತು, ಅದೆಲ್ಲ ಹೋಗ್ಬಿಟ್ಟಿದೆ.
ಹ್ಮ್
ಸೊ ಅದರಿಂದ ನೈಂಟಿ ಫೈವ್ ಕ್ರೋರ್, ತೊಂಬತ್ತೈದು ಕೋಟಿ ನಾವು ನಮ್ಮ ಹಾಸ್ಪಿಟ್ಲ್ ಮತ್ತು ನಾನು ಕೊಡಬೇಕು.
ಹ್ಮ್ ಹ್ಮ್
ಕನ್ಸ್ಯೂಮರ್ ಫೋರಮ್ ಕೇಸ್ ಹಾಕ್ದ. ಅದು ಹದಿಮೂರು ವರ್ಷ ಹೋಗ್ತಾ ಇದೆ. ಇವಾಗ ಲಾಸ್ಟ್ ನಮಗೆ ನಿನ್ನೆ ಕೋರ್ಟ್ ಅಲ್ಲಿ ಮೆಸೇಜ್ ಬಂತು, ಈ ಕೇಸು ಫೇಕು, ಫಾಲ್ಸ್ ಇದು ಅಕ್ಯೂಸೇಷನ್, ನೆಗ್ಲಿಜೆನ್ಸ್ ಏನಿಲ್ಲ, ಡಾಕ್ಟರ್ಸ್ ಮತ್ತು ಹಾಸ್ಪಿಟ್ಲು ಡಯಾಲಿಸಿಸ್ ಅಲ್ಲಿ ಕೊಟ್ಟಿಲ್ಲ, ಆ ತರ ಬಂದಿದೆ.
ಹ್ಮ್
ಅದು ಏನಾಗಿದೆ, ಅವನಿಗೆ ಯಾಕೆ ಆ ತರ ಮಾಡ್ದ, ನಮ್ ದುಡ್ಡುಗಾಗಿ ಮಾಡ್ದ ಅದು ಗೊತ್ತಿಲ್ಲ, ಅದೇ ಇನ್ವೆಸ್ಟಿಗೇಟ್ ಮಾಡೋದು. ಬಟ್ ಇದರಿಂದ ಬಟ್ ಹದಿಮೂರು ವರ್ಷ ನಮಗೆ ಬೇಜಾರಾಗ್ಬಿಟ್ಟಿದೆ.
ಹೌದು.
ನಾನು ಸೆವೆಂಟಿ ಇಯರ್ಸ್ ಈ ವಯಸ್ಸಲ್ಲಿ ನಮಗೆ ಈ ತರ ಕೇಸ್ ಎಲ್ಲ ಬಂದ್ರೆ ನಾವು ಫಸ್ಟ್ ಕಾನೂನು ಹೋಗ್ಬೇಕಾಗತ್ತೆ, ನಮ್ ಕೆಲಸ ಮಾಡಕ್ಕಲ್ಲ, ಪೇಷಂಟ್ ನೋಡಕ್ಕಾಗಲ್ಲ.
ಹ್ಮ್ ಕರೆಕ್ಟ್.
ನೆಮ್ಮದಿಯಾಗಿ ನೋಡ್ಬೇಕು. ಡಾಕ್ಟರ್ ಅಂದ್ರೆ ನೆಮ್ಮದಿಯಾಗಿ ಪೇಷಂಟ್ ನೋಡ್ಬೇಕು, ಇಲ್ಲಾಂದ್ರೆ ಟ್ರೀಟ್ಮೆಂಟ್ ಆಗಲ್ಲ ಅಲ್ವಾ.
ಹ್ಮ್ ಹ್ಮ್
ಅದರಿಂದ ನಾವು ನನಗೆ ಏನ್ ಫೀಲಿಂಗ್ ಬಂತಂದ್ರೆ, ಫಸ್ಟ್ ನಾನು ಸುಮ್ಮನೆ ಇರ್ಬೇಕಂತ ಇತ್ತು. ಬಟ್ ನಮ್ಮ ಕಲೀಗ್ಸ್ ಎಲ್ಲ ಹೇಳಿದ್ರು ಮಾಡಬಾರ್ದು ಸರ್, ಅವನಿಗೆ ಒಂದು ಪಾಠ ಕಲಿಸ್ಬೇಕು, ನೀವು ದುಡ್ಡುಗಾಗಿ ಮಾಡೋದು ಬೇಡ, ಒಂದ್ ರೂಪಾಯಿ ಕೊಡ್ಲಿ, ಬಟ್ ಅಟ್ಲೀಸ್ಟ್ ಜನರಿಗೆ ಗೊತ್ತಾಗ್ಬೇಕು ಫಾಲ್ಸ್ ಕೇಸ್ ಮಾಡಬಾರ್ದು.
ಹ್ಮ್
ಮಾಡಿದ್ರೆ ಅವ್ರಿಗೂ ಕಷ್ಟ, ಡಾಕ್ಟರ್ಸ್ ಕಷ್ಟ, ಹಾಸ್ಪಿಟಲ್ ಕಷ್ಟ ಕಷ್ಟ.
ಹ್ಮ್ ಪೇಷಂಟ್ಗೂ ಕಷ್ಟ
ಇವಾಗ ಏನಾಗಿದೆ, ನಂಬಿಕೆ ಹೋಗ್ಬಿಟ್ಟಿದೆ. ಇವಾಗ ಏನಾಗಿದೆ, ಡಾಕ್ಟರ್ ಮೇಲೆ ಪೇಷಂಟು, ಪೇಷಂಟ್ ಮೇಲೆ ಇಬ್ರಿಗೂ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಹ್ಮ್
ನಮಗೆ ಇವಾಗ ಮೆಡಿಕಲ್ ಕಾಲೇಜಲ್ಲಿ ಇವಾಗ ಹೇಳ್ಕೊಡ್ತಾ ಇದ್ ಏನಂದ್ರೆ, ಯಾವ ಪೇಷಂಟ್ ಬಂದ್ರು ಅವ್ನ್ ನಿಮ್ಮ ಮೇಲೆ ಕೇಸ್ ಹಾಕ್ತಾನೆ, ಆ ತರ ತಿಳ್ಕೊಂಡು ಟ್ರೀಟ್ಮೆಂಟ್ ಕೊಡಿ, ಆ ತರ ಇವಾಗ ನಾವು ಪಾಠ ಹೇಳ್ಕೊಡ್ತಾರೆ. ಅದು ತಪ್ಪು ನನ್ನ ಪ್ರಕಾರ.
ಹ್ಮ್
Patient is not litigant, patient is patient.
ಹೌದು.
ನಮ್ಮ ಫ್ಯಾಮಿಲಿ ತರ ನಾವು ನೋಡು. ಹಾಗೆ ನಾನು ಫಾರ್ಟಿ ಇಯರ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹ್ಮ್
ಇದು ನನಗೆ ಅದಕ್ಕೆ ಒಂದು ಮೆಸೇಜ್ ಕೊಡಬೇಕು, ಈ ತರ ಮಾಡಬಾರ್ದು, ಮಾಡಿದ್ರೆ ಅದಕ್ಕೆ ಪನಿಷ್ಮೆಂಟ್.
ಹ್ಮ್
ತುಂಬಾ ಜನ ಹೇಳಿದ್ರು ಯಾಕೆ ಒಂದ್ ರೂಪಾಯಿ ಒಂದ್ ಕೋಟಿ ತಗೊಳ್ಳಿ, ನನಗೆ ನಾನು ದುಡ್ಡುಗಾಗಿಲ್ಲ, ನಾನು ಲಾಯರ್ಸ್ ಅಪ್ರೋಚ್ ಮಾಡಿದ್ದೀನಿ, ಅವರು they will file a case, false libel, ಈ ತರ ಡಿಫಮೇಷನ್.
ಓಕೆ. hmm
ಇನ್ಫ್ಯಾಕ್ಟ್ ಇನ್ನೊಬ್ರು ಲಾಯರ್ ಅನ್ನೋದ್ರು ಕ್ರಿಮಿನಲ್ ಕೇಸ್ ಅವನ ಮೇಲೆ ಹಾಕಿ. ಬಟ್ ನನ್ಗೆ ಆ ಥರ ಹಾಕ್ಬಾರ್ದು, ಯಾಕಂದ್ರೆ ಆಲ್ರೆಡಿ ಅವ್ನು ಪೇಷಂಟು, ಡಯಾಲಿಸಿಸ್ ಇದ್ದಾನೆ, ಅವನು ಅವನು ರೋಗಿ, ಅವ್ನಿಗೆ ಇನ್ನೂ ಕಷ್ಟ ನಾನು ಕೊಡಬಾರ್ದು.
ಹ್ಮ್ ಹೌದು.
ಬಟ್ ಬೇರೆ ಪೇಷಂಟ್ ಈ ಥರ ಸುಮ್ಮನೆ ಸುಳ್ಳು ಕೇಸ್ ಹಾಕ್ಬಾರ್ದು, ಅದೇ ಮುಖ್ಯ ನನ್ನ ಪ್ರಕಾರ.
ಹ್ಮ್
That is my idea.
Yes, ಸರ್, ಈಗ ನೀವು ಹೇಳಿದ್ರೆ ಅಂದ್ರೆ ಕಾನೂನು ತಜ್ಞರುಗಳು ಒಂದೊಂದು ಐಡಿಯಾ ಕೊಟ್ಟಿದ್ದಾರೆ ಅಂತ ಹೇಳಿ.
ಸರಿನಾ?
ಸೊ ಈಗಾಗಲೇ ನೀವು ಮಾನನಷ್ಟ ಮೊಕದ್ದಮೆ ಹೂಡಿದ್ದೀರಾ ಸರ್?
ಇಲ್ಲ, ಇವಾಗ ನಮ್ಮ ಲಾಯರ್ಸ್ ಡಿಸ್ಕಸ್ ಮಾಡ್ತಾ ಇದ್ದೀವಿ. Because first ಅದು ಪ್ರೊಸೀಜರ್, ಲೀಗಲ್ ಪ್ರೊಸೀಜರ್ ಏನು, because ಎರಡು, ಒಂದು ಸಿವಿಲ್ ಕೇಸ್ ಆಗ್ಬೋದು, ಇನ್ನೊಂದು ಕ್ರಿಮಿನಲ್. ನಾನು ಹೇಳ್ತಾ ಇದ್ದೀನಿ ಸಿವಿಲ್ ಹೋಗೋಣ, ಕ್ರಿಮಿನಲ್ ಬೇಡ, ಜಸ್ಟ್ ಡಿಫಮೇಷನ್. ಬಟ್ ಯಾಕಂದ್ರೆ ಇದು ಇದು ಪ್ರೋಸೆಸ್. ಫಸ್ಟು ನಾವು ಕೋರ್ಟ್, ಯಾವ ಕೋರ್ಟು, ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋದಾ ಇಲ್ಲಾಂದ್ರೆ ಸಿವಿಲ್ ಕೋರ್ಟ್ ಹೋಗೋದಾ, ಇದೆಲ್ಲ ಡಿಸೈಡ್ ಮಾಡ್ ಮಾಡಕ್ಕಾಗತ್ತೆ. ಫಾರ್ಚುನೇಟ್ಲಿ ನಮ್ದು ಒಂದು ತುಂಬಾ ಜನ ನಮ್ಮ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ ಲಾಯರ್ಸ್ ಇದ್ದಾರೆ, ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅವರು ನಮಗೆ ಫ್ರೀ ಆಗೋ ಮಾಡ್ತಾರೆ, ನಮ್ಗೆ ಏನು ಖರ್ಚು ಆಗಲ್ಲ. ಬಟ್ ನನಗೆ ಐಡಿಯಾ ರಿವೆಂಜ್ ಆ ಥರ ಇಲ್ಲ, it is not question of revenge. ನಮಗೆ
ಅಟ್ಲೀಸ್ಟ್ ಯಾರು ಹಾಕಬಾರ್ದು ಮುಂದಿನ ದಿನಗಳಲ್ಲಿ ಸುಳ್ಳು ಫಾಲ್ಸ್ ಕೇಸ್ ಅನ್ನೋದು ನಿಮ್ಮ ಒಂದು ಇಂಟೆನ್ಷನ್ ಇರೋದು ಅಂತ ಹೇಳಿ.
ಆಗಬಾರ್ದು, ಅದಕ್ಕೆ ಕರೆಕ್ಟ್. ಇಲ್ಲ ಇಲ್ಲ, ಇದಕ್ಕೆ ಇದಕ್ಕೆ ಸೊಲ್ಯೂಷನ್ ಇದೆ. ಬಟ್ ಅನ್ಫಾರ್ಚುನೇಟ್ ಏನಾಗಿದೆ ಇವಾಗ, ಈ ತರ ಕೋರ್ಟ್ ಹೋಗೋ ಮುಂಚೆ ನಾವೇನ್ ಹೇಳ್ತೀವಿ, ಇವಾಗ ನನ್ನ ಮೇಲೆ ಒಂದು ರೋಗಿಗೆ ಬೇಜಾರಾಗುತ್ತೆ, ಅವನು ಅವ್ನು ತಿಳ್ಕೊಳ್ತಾನೆ ನಾನು ತಪ್ಪು ಮಾಡಿದ್ದೀನಿ. ಅವಾಗ ಏನ್ ಮಾಡ್ಬೇಕು, ಈ ಕೇಸ್ ಶೀಟ್ಸ್ ಫುಲ್ ವಿತೌಟ್ ನಮ್ಮ ಹೆಸರು ಇರಬಾರ್ದು, ಪೇಷಂಟ್ ಹೆಸರು ಇರಬಾರ್ದು. ಈ ಫುಲ್ ಕೇಸ್ ಶೀಟ್ ಮೂರು ಡಾಕ್ಟರ್, ಮೂರು top specialist medical college, All India Institute, Vellore, C M C case ಕಳಿಸ್ಬೇಕು.
okay ಹ್ಮ್
ಅವ್ರಿಗೆ ಗೊತ್ತಾಗಲ್ಲ ಯಾರು ಡಾಕ್ಟರ್ ಯಾರು ಪೇಷಂಟ್ ಗೊತ್ತಾಗಲ್ಲ.
ಹ್ಮ್
ಆ ಮೂರು ಜನ ಎರಡು ಜನ ಹೇಳ್ತಾರೆ ಡಾಕ್ಟರ್ ಹಾಸ್ಪಿಟಲ್ ತಪ್ಪಾಗಿದೆ, you can proceed. ಆ ತರ ಮಾಡಿದ್ರೆ ಕೋರ್ಟ್ಗೂ ಈಸಿ ಆಗುತ್ತೆ, ನಮಗೂ ಈಸಿ ಆಗುತ್ತೆ.
okay correct
ಬಟ್ ಆ ಥರ ಮಾಡ್ತಾ ಇಲ್ಲ. That is the problem we are having.
hmm
Court accept ಮಾಡೋ ಮುಂಚೆನೆ ಈ ತರ ಮಾಡಬೇಕು. ಎನಿ ಕೇಸ್ ಬಂದ್ರೆ ಮೂರ್ three doc doc doctors case ಕಳಿಸ್ಬೇಕು, Case sheet.
fine.
ಆ ಥರ ಮಾಡಿದ್ರೆ ಪ್ರಾಬ್ಲಮ್ will be solve. ಸರಿನಾ?
Yes sir, thank you so much sir News eighteen ಜೊತೆ ಮಾತನಾಡಿದ್ದಕ್ಕಾಗಿ. ರಸ್ತೆ ಅಪಘಾತದಲ್ಲಿ ಐವರ ದುರ್ಮರಣ. ಹುಬ್ಬಳ್ಳಿಯ ಇಂಗಳಗಿ ಬಳಿ ಭೀಕರ ಅಪಘಾತ ನಡೆದಿದೆ. ಕಾರು ಮತ್ತು ಲಾರಿಯ ನಡುವೆ ಮುಖಾಮುಖಿ ಡಿಕ್ಕಿ ನಡೆದಿದ್ದು, ಈ ಒಂದು ಭೀಕರ ರಸ್ತೆ ಅಪಘಾತದಲ್ಲಿ ಐವರು ಸಾವನ್ನಪ್ಪಿದ್ದಾರೆ. ಕಾರು ಮತ್ತು ಲಾರಿಯ ನಡುವೆ ಹುಬ್ಬಳ್ಳಿಯ ಇಂಗಳಗಿ ಬಳಿ ಈ ಒಂದು ಭೀಕರ ಆಕ್ಸಿಡೆಂಟ್ ನಡೆದಿರುವುದು. ಕಾರಲ್ಲಿದ್ದಂತಹ ಐವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಈ ಕುಟುಂಬ ನಿಶ್ಚಿತಾರ್ಥ ಮುಗಿಸ್ಕೊಂಡು ವಾಪಸ್ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಕಾರು ಮತ್ತು ಲಾರಿಯ ನಡುವೆ ಭೀಕರ ಆಕ್ಸಿಡೆಂಟ್ ನಡೆದಿದೆ. ಶ್ವೇತಾ ಶೆಟ್ಟಿಯ ನಿಶ್ಚಿತಾರ್ಥಕ್ಕೆ ಅಂತ ಹೇಳಿ ಈ ಕುಟುಂಬ ಸಾಗರಕ್ಕೆ ತೆರಳಿತ್ತು. ವಿಠಲ್ ಶೆಟ್ಟಿ, ಶಶಿಕಲಾ ಶೆಟ್ಟಿ, ಸಂದೀಪ್ ಶೆಟ್ಟಿ, ಶ್ವೇತಾ ಶೆಟ್ಟಿ ಹಾಗೂ ಅಂಜಲಿ ಶೆಟ್ಟಿ ಮೃತ ದುರ್ದೈವಿಗಳಾಗಿದ್ದಾರೆ. ಮೃತರು ಶಿವಮೊಗ್ಗ ಜಿಲ್ಲೆಯ ಸಾಗರದಿಂದ ಕುಳಗೇರಿ ಕ್ರಾಸ್ಗೆ ಹೊರಟಿದ್ರು. ಈ ಸಂದರ್ಭದಲ್ಲಿ ಈ ಒಂದು ದುರಂತ ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ಎಸ್ಪಿ ಗೋಪಾಲ್ ಬ್ಯಾಕೋಡ ಭೇಟಿ ಕೊಟ್ಟಿದ್ದಾರೆ. ಜೆಸಿಬಿ ಮೂಲಕ ಕಾರಲ್ಲಿದ್ದಂತಹ ಶವಗಳನ್ನ ಹೊರತೆಗೆಯುವಂತಹ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಎಸ್ ಪಿ ಬಂದಾರಲ್ರಿ
ಐವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ಚೆನ್ನಣ್ಣ. ಹಾಂ ಹಾಂ
ನಿಶ್ಚಿತಾರ್ಥವನ್ನ ಮುಗಿಸಿ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾರು ಮತ್ತು ಲಾರಿಯ ನಡುವೆ ಭೀಕರ ಆಕ್ಸಿಡೆಂಟ್ ನಡೆದಿದೆ.
ಹಾಂ.
ಕಾರಲ್ಲಿದ್ದಂತಹ ಐವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ಏ ಅಣ್ಣ, ಏನು ಮಾಡಕತ್ತಿ?
ಇದು ಹುಬ್ಬಳ್ಳಿಯ ಇಂಗಳಗಿ ಬಳಿ ನಡೆದಿರುವಂತಹ ಭೀಕರ ಅಪಘಾತ. ಅಪಘಾತದಲ್ಲಿ ಐವರು ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ರಸ್ತೆಯ ಅಪಘಾತ ನಡೆದಿರುವುದು ಇದೀಗ ಜೆಸಿಬಿಯ ಮೂಲಕ ಕಾರಲ್ಲಿರುವಂತಹ ಐವರ ಶವವನ್ನ ಹೊರತೆಗೆಯುವಂತಹ ಕೆಲಸವನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಅಲ್ಲಿ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ.
Chavan sir.
ಮೃತರು ಶಿವಮೊಗ್ಗ ಜಿಲ್ಲೆಯ ಸಾಗರದಿಂದ ಕುಳಗೇರಿ ಕ್ರಾಸ್ಗೆ ಹೊರಟಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ. ನಿಶ್ಚಿತಾರ್ಥ ಆದಂತಹ ಹುಡುಗಿಯೇ ಅಲ್ಲಿ ಸಾವನ್ನಪ್ಪಿರುವಂತಹ ಒಂದು ಭೀಕರ ಘಟನೆ ನಡೆದಿರೋದು ನಾವು ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದೀವಲ್ಲ, ಫೋಟೋದಲ್ಲಿ ಯಾರು ಈ ಐವರು ಸಾವನ್ನಪ್ಪಿದ ಅಂತ ಹೇಳಿದ್ರೆ ಆ ಒಂದು ನಿಶ್ಚಿತಾರ್ಥವನ್ನ ಮುಗಿಸಿ ಬರ್ತಾ ಇದ್ದಂತಹ ಸಮಯದಲ್ಲಿ ನಿಶ್ಚಿತಾರ್ಥದ ಹುಡುಗಿಯೇ ಅಲ್ಲಿ ಸಾವನ್ನಪ್ಪಿರುವಂತಹ ಒಂದು ಭೀಕರ ದುರಂತ ನಡೆದಿದೆ.
S P ಬಂದ್ರು. ಚಂದನ.
ಶ್ವೇತಾ ಶೆಟ್ಟಿ ಆಕೆಯ ಹೆಸರು. ಈಗಾಗಲೇ ನಾನು ಹೇಳ್ತಾ ಇದ್ದೆ, ಐವರು ಯಾರು ಈ ಒಂದು ಕಾರಲ್ಲಿದ್ದಂಥವ್ರು ಅಂತ ಹೇಳಿದ್ರೆ ವಿಠಲ್ ಶೆಟ್ಟಿ, ಶಶಿಕಲಾ ಶೆಟ್ಟಿ, ಸಂದೀಪ್ ಶೆಟ್ಟಿ, ಹಾಗೆಯೇ ನಿಶ್ಚಿತಾರ್ಥದ ಹುಡುಗಿಯಾಗಿದ್ದಂತಹ ಶ್ವೇತಾ ಶೆಟ್ಟಿ, ಹಾಗೆಯೇ ಅಂಜಲಿ ಶೆಟ್ಟಿ, ಈ ಐದು ಜನ ಮೃತಪಟ್ಟಿದ್ದಾರೆ, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
Chavan sir.
ನಿಶ್ಚಿತಾರ್ಥವನ್ನ ಮುಗಿಸ್ಕೊಂಡು ಬಹಳ ಖುಷಿ ಖುಷಿಯಿಂದ ತೆರಳ್ತಾ ಇದ್ದವರು ಇದೀಗ ಸಾವಿನ ಮನೆಯನ್ನ ಸೇರಿದ್ದಾರೆ. ಒಂದು ಭೀಕರ ಅಪಘಾತ ನಡೆದಿದೆ.